ಎಲ್ಲ ಮೀಡಿಯಾ ಮಿತ್ರರಿಗೆ ಹಾಗೂ ಇಲ್ಲಿ ಗೆದ್ದಿರುವ ನನ್ನ ಎಲ್ಲ ವಕೀಲ ಮಿತ್ರರಿಗೆ ನಮಸ್ಕಾರಗಳು. ಈ ದಿನ KGF ವಕೀಲರ ಸಂಘದ ಚುನಾವಣೆ ಪ್ರಕ್ರಿಯೆ ನಡೆದಿದೆ. ಎಲ್ಲ ನಮ್ಮ ಸಿಂಡಿಕೇಟಲ್ಲಿ ನಾವು ಒಟ್ಟು 11 ಜನವನ್ನು ನಿಲ್ಲಿಸಿ ಅದರ ಪೈಕಿ ದಿಗ್ವಿಜಯವಾಗಿ 7 ಜನನ ಗೆಲ್ಸ್ಕೊಂಡು ಬಂದಿದ್ದೇವೆ. ದುರದೃಷ್ಟವಶಾತ್ತು ನನ್ನ ಅಧ್ಯಕ್ಷ ಸ್ಥಾನ ಒಂದು ಓಟಿಂದ ಕಳ್ಕೊಂಡಿದ್ದಿದೆ. ಅದಕ್ಕೆ ತುಂಬಾ ಮನಸ್ಸಿಗೆ ನೋವಾಗ್ತಾ ಇದೆ. ಆದರೂ ಕೂಡ ನಮ್ಮ ಎಲ್ಲ ಸಿಂಡಿಕೇಟು ಇದನ್ನು ಗೆದ್ದಿರೋದು ಒಂದು ಹೆಮ್ಮೆಯಿಂದ ನನಗೆ ಒಂದು ಸಂತೋಷ ಕೂಡ ಆಗ್ತಾ ಇದೆ. ಇದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ನಾವು ನಮ್ಮ ಪ್ರತಿಸ್ಪರ್ಧಿಗಳು ಅವರ ಎಷ್ಟು ಬಲಿಷ್ಠವಾಗಿದ್ದರೂ ಕೂಡ ಅಂಥವ್ರ ಮೇಲೆ ನಾವು ಒಂದು ಹೋರಾಟ ಮಾಡಿ ನಮ್ಮ ಯುವ ವಕೀಲರಿಗೆ ಪ್ರಾಧಾನ್ಯತೆ ನಮ್ಮ ಒಂದು ಸಿಂಡಿಕೇಟಿಂದ ಕಲ್ಪಿಸಿರುತ್ತೇವೆ. ಎಲ್ಲ ಯುವ ವಕೀಲರು ಕೂಡ ಈ ದಿನ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದಿರುತ್ತಾರೆ. ಮುಖ್ಯವಾಗಿ ಉಪಾಧ್ಯಕ್ಷರಾಗಿ KC Nagaraj ಅವರು ಆಯ್ಕೆಯಾಗಿರೋದು ಬಹಳ ಸಂತೋಷವಾಗಿದೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಮಿತ್ರರಾದ ಜ್ಯೋತಿ ಬಸ್ ಅವರು ಆಯ್ಕೆಯಾಗಿರೋದು ಬಹಳ ಸಂತೋಷ. ನನ್ನ ಆತ್ಮೀಯ ಮತ್ತೊಬ್ಬ ವಕೀಲ ಮಿತ್ರರು ಜಗನ್ನಾಥ್ ಅವರು ಕೂಡ ಈ ಜಂಟಿ ಕಾರ್ಯದರ್ಶಿಯಾಗಿ ಈ ಚುನಾವಣೆ ಆಯ್ಕೆಯಾಗಿರೋದು ಸಂತೋಷವಾಗ್ತಾ ಇದೆ. ಅದೇ ರೀತಿಯಾಗಿ ಮುಖ್ಯವಾಗಿ ನಮ್ಮ ಯುವ ವಕೀಲರು ನನ್ನ ಒಂದು ಗೆಲುವಿಗೆ ಬಹಳ ಪ್ರಯತ್ನ ಪಟ್ಟಿರ್ತಾರೆ. ಮುಖ್ಯವಾಗಿ ರಾಜಶೇಖರ್ ಆಗಲಿ, ವಿನೋದ್ ಕುಮಾರ್ ಆಗಲಿ, ಮತ್ತು ಭಾನು ಮೇಡಮ್ ಆಗಲಿ, ಇನ್ನು ಶಿವಶಂಕರ್ ಆಗಲಿ, ಇನ್ನು ಇತರೆ ನಮ್ಮ ರಿಚಾರ್ಡು, ಹರ್ಷಿತಾ ಎಲ್ಲರೂ ಕೂಡ ಇಲ್ಲಿ ನನಗೆ ಬಹಳ ಸಪೋರ್ಟ್ ಮಾಡಿ ನನ್ನ ಗೆಲುವಿಗೆ ಪ್ರಯತ್ನ ಪಟ್ಟಿರ್ತಾರೆ. ಬಟ್ಟು ಕಾರಣಾಂತರಗಳಿಂದ ನನ್ನ ಒಂದು ಇದು ಒಂದು ಓಟಿಂದ ನಾನು ಚುನಾವಣೆಯಲ್ಲಿ ಡಿಫೀಟ್ ಆಗಿರೋದು. ಅದೇನು ಗೆಲುವು ಸೋಲು ಸಹಜ ಚುನಾವಣೆಯಲ್ಲಿ. ಅದೇನು ನನಗೆ ಏನು ಅಷ್ಟೊಂದು ಇದೇನು ಅನ್ನಿಸ್ತಾ ಇಲ್ಲ. ಒಂದು ಓಟಲ್ಲಿ ಅವ್ರು ಗೆದ್ದಿರೋದು ಮಹಾ ಏನು ಇದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸಿಂಡಿಕೇಟನ್ನು ಇನ್ನೂ ಬಲೋಪೇತವಾಗಿ ಮಾಡಿಕೊಂಡು ನನ್ನ ಒಂದು ರಾಜಕೀಯ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಅದೇ ರೀತಿಯಾಗಿ ನಮ್ಮ ಈ ಸಿಂಡಿಕೇಟ್ಗೆ ಎಲ್ಲ ಯಾವಾಗಲೂ ಕೂಡ ನನ್ನ ಬೆಂಬಲವು, ಸಪೋರ್ಟ ಯಾವಾಗಲೂ ಇದ್ದೇ ಇರ್ತದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಮೀಡಿಯಾ ಮಿತ್ರರ ಮುಂದೆ ಹೇಳೋದೇನೆಂದರೆ, ಈ ಗೆಲುವು ನನ್ನ ಸೋಲು ಅಂತೂ ನಮ್ಮ ಸಿಂಡಿಕೇಟ್ ಗೆದ್ದಿರೋದು ಭಾಳ ಸಂತೋಷ ನನಗೆ. ಭಾಳ
ಖುಷಿ.
ಒಂದು ಕಡೆ ದುಃಖ ಇದ್ರೂ ಒಂದು ಕಡೆ ಸಂತೋಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತುಗಳಾಡಲು ಅವಕಾಶ ಮಾಡಿರುವ ನಮ್ಮ ಎಲ್ಲರಿಗೂ ವಂದಿಸಿ ನಾಲ್ಕು ಮಾತುಗಳು.